ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಪ್ರತಿನಿಧಿಗಳು ಆಮಿಷ ಆಸೆಗಳಿಗೆ ಬಲಿಯಾಗದೆ ಹಾಲು ಸಂಘಗಳ ಅಭಿವೃದ್ಧಿ, ಸಮಸ್ತ ಹೈನುಗಾರರ ಹಿತ ಕಾಪಾಡುವ ಆಶಯವನ್ನು ಹೊಂದಿ ಈ ಬಾರಿಯೂ ನನ್ನನ್ನು ಬೆಂಬಲಿಸಿ ಇನ್ನೂ ಉತ್ತಮ ರೀತಿಯಲ್ಲಿ ಗೋಮಾತೆಯ ಸೇವೆಯನ್ನು ಮತ್ತೊಮ್ಮೆ ಮಾಡಲು ನನಗೆ ಅವಕಾಶ ಮಾಡಿಕೊಡಬೇಕೆಂದು ಧಾರವಾಡ ಹಾಲು ಒಕ್ಕೂಟದ ಅಭ್ಯರ್ಥಿ ಸುರೇಶ್ಚಂದ್ರ ಹೆಗಡೆ ಕೆಶಿನ್ಮನೆ ವಿನಂತಿಸಿದ್ದಾರೆ. ಅವರು ಶುಕ್ರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಧಾರವಾಡ, ಗದಗ್ ಮತ್ತು ಉತ್ತರ ಕನ್ನಡ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟದ 2024ನೇ ಸಾಲಿನ ಮುಂದಿನ 5 ವರ್ಷಗಳ ಅವಧಿಗೆ ನಡೆಯುವ ಆಡಳಿತ ಮಂಡಳಿಯ ಚುನಾವಣೆಯು ಜೂನ್ 30ರಂದು ಒಕ್ಕೂಟ ಧಾರವಾಡದ ಕೇಂದ್ರ ಕಚೇರಿಯಲ್ಲಿ ನಡೆಯಲಿದೆ. ಶಿರಸಿ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಪ್ರತಿನಿಧಿಯಾಗಿ ಧಾರವಾಡ, ಗದಗ್ ಮತ್ತು ಉತ್ತರ ಕನ್ನಡ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟದ ನಿರ್ದೇಶಕನಾಗಿ ಕಳೆದ 10 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಾ ಬಂದಿದ್ದೇನೆ. ನಿರ್ದೇಶಕನಾಗಿ ಆಯ್ಕೆಯಾದ ದಿನದಿಂದಲೂ ಇಲ್ಲಿಯವರೆಗೆ ಅಂದರೆ ಕಳೆದ 10 ವರ್ಷಗಳಿಂದ ನನ್ನ ವ್ಯಾಪ್ತಿಯ ಅಂದರೆ ಶಿರಸಿ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘಗಳನ್ನು ಅಭಿವೃದ್ಧಿಪಡಿಸಿ ಹಾಲಿನ ಉತ್ಪಾದನೆಯಲ್ಲಿ, ಹಾಲಿನ ಮಾರುಕಟ್ಟೆಯಲ್ಲಿ ಗಣನೀಯವಾಗಿ ಅಭಿವೃದ್ಧಿ ಹೊಂದಿ ಪ್ರಗತಿ ಸಾಧಿಸಿದ್ದೇನೆಂಬ ಸಮಾಧಾನ ನನಗಿದೆ. ಅಭಿವೃದ್ಧಿ ಎಂಬುದು ನಿಂತ ನೀರಲ್ಲ, ಅದು ಹರಿಯುವ ನದಿಯ ರೀತಿಯಲ್ಲಿ ನಿರಂತರವಾಗಿರಬೇಕು ಎಂಬ ಸದುದ್ದೇಶದಿಂದ ಮುಂಬರುವ ದಿನಗಳಲ್ಲೂ ಸಹ ಶಿರಸಿ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಉನ್ನತಿಗಾಗಿ ಶ್ರಮಿಸಬೇಕೆಂಬ ಆಶಯದಿಂದ ಶಿರಸಿ ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಅಧ್ಯಕ್ಷರು, ಆಡಳಿತ ಮಂಡಳಿಯ ಸದಸ್ಯರು, ಹಾಲು ಉತ್ಪಾದಕರು ಹಾಗೂ ಮುಖ್ಯ ಕಾರ್ಯನಿರ್ವಾಹಕರ ಒತ್ತಾಸೆಯ ಮೇರೆಗೆ ಶಿರಸಿ ತಾಲೂಕಿನ ಕ್ಷೇತ್ರದ ಜನಪ್ರತಿನಿಧಿಯಾಗಿ ಚುನಾವಣೆಯನ್ನು ಎದುರಿಸಲು ಅಭ್ಯರ್ಥಿಯಾಗಿ ಚುನಾವಣಾ ಕಣಕ್ಕಿಳಿದಿದ್ದೇನೆ ಎಂದರು.
ರಾಜ್ಯದಲ್ಲೇ ಮೊದಲನೆಯ ವ್ಯವಸ್ಥೆಯಾಗಿತ್ತು. ಸರ್ಕಾರ ಕೂಡ ಹೇಗಾಗ್ತದೆ ಎನ್ನುವ ಲಕ್ಷ್ಯ ಇದರಲ್ಲಿರ್ತಿತ್ತು. ಆದರೆ ದೇವರ ದಯೆ ಮತ್ತು ನನ್ನೆಲ್ಲ ಸಂಘಗಳ ಸಹಕಾರದಿಂದ ಮತ್ತು ದೊಡ್ಡವರ ಆಶೀರ್ವಾದದಿಂದ ನಾವು ಅದನ್ನು ನಮ್ಮ ಪ್ರಯತ್ನದಲ್ಲಿ ಗೆದ್ದಿದ್ದೇವೆ. ಇವತ್ತು ಈ ಜಿಲ್ಲೆಯ ಹಾಲು ಅತ್ಯುತ್ತಮ ಗುಣಮಟ್ಟದಲ್ಲಿ ಗ್ರಾಹಕರಿಗೆ ಸಿಗ್ತಾ ಇದೆ. ಯಾಕೆ ಅಂತಂದರೆ ಬೇಡಿಕೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಈ ಜಿಲ್ಲೆಯಲ್ಲಿದೆ ನಂದಿನಿ. 10 ವರ್ಷದ ಹಿಂದೆ ನಾವು ಹೋದಾಗ ನಂದಿನಿ ಅಂದರೆ KMF ಅಂದರೆ ಇಲ್ಲಿ ಹಾಲು ಹಾಕ್ತೇವೆ, ಧಾರವಾಡಕ್ಕೆ ಹೋಗ್ತದೆ ಎನ್ನುವ ವಿಚಾರ ಜನರಲ್ಲಿತ್ತು. ಆದರೆ ಇವತ್ತು ಸಣ್ಣ ಮಗು ಕೂಡ ನಂದಿನಿ ಅಂದರೆ KMF, ಇದು ಹೀಗೆ ಆಗ್ತದೆ ಎನ್ನುವ ಮಟ್ಟಕ್ಕೆ ಪ್ರತಿಯೊಬ್ಬ ಸಾಮಾನ್ಯನಿಗೂ ಹಾಲು ಹಾಕುವ ರೈತನಿಗೂ ಕೂಡ ಈ ವ್ಯವಸ್ಥೆ ಹೇಗಿದೆ ಎನ್ನುವ ಪರಿಚಯವನ್ನು ನಾವೆಲ್ಲ ಸೇರಿ ಮಾಡಿದ್ದೇವೆ ಎನ್ನುವ ಹೆಮ್ಮೆ ಕೂಡ ನಮಗಿದೆ. ನನ್ನ ವ್ಯಾಪ್ತಿಯಲ್ಲಿ 85 ಮತದಾರರಿದ್ದಾರೆ.
3 ತಿಂಗಳ ಹಿಂದೆ ನಾವೊಂದು ಸಭೆ ಮಾಡಿದ್ವಿ. ನನ್ನೆಲ್ಲ ಮಿತ್ರರು, ಎಲ್ಲ ಅಧ್ಯಕ್ಷರು ಸೇರಿ ಒಂದು ಸಭೆ ಮಾಡಿದ್ವಿ. ನಮ್ಮ ಸಂಪ್ರದಾಯ ಮಾಡಿದಾಗ ನಾನೇ ಮಾತಾಡಿದ್ದೆ, ನೋಡ್ರಪ್ಪ, ಇಲೆಕ್ಷನ್ ತಯಾರಿಯಲ್ಲಿ ನಾವಿದ್ದೀವಿ, ಒಂದು ಅವಕಾಶವನ್ನು ಇನ್ನೊಂದು ಅವಕಾಶವನ್ನು ನೀವು ಕೊಟ್ಟರೆ ನಿಲ್ಲಲಿಕ್ಕೆ ನನಗೆ ಇಚ್ಛೆ ಇದೆ, ಅಥವಾ ಹೊಸಬರು ಯಾರಾದರೂ ಸ್ಪರ್ಧೆ ಮಾಡ್ತಾರೆ ಅಂತ ನೀವೆಲ್ಲ ತೀರ್ಮಾನ ಮಾಡಿದ್ರೆ ನಾನು ಈ ಕುರ್ಚಿಯಿಂದ ಬಿಡಲಿಕ್ಕೂ ರೆಡಿ ಇದ್ದೇನೆ, ನೀವು ಯಾರು ತೋರಿಸ್ತೀರಿ ಅವ್ರ ಜೊತೆ ಕೆಲಸ ಮಾಡಲಿಕ್ಕೂ ರೆಡಿ ಇದ್ದೇನೆ ಅಂತ ನಾನು ನನ್ನೆಲ್ಲ ಮಿತ್ರರಲ್ಲಿ ಕೇಳ್ಕೊಂಡಿದ್ದೆ. ಎಲ್ಲರೂ ಸರ್ವಾನುಮತದಿಂದ ಇಲ್ಲ, ನೀವೇ ಇರಬೇಕು, ಈ ಬಾರಿ ನೀವೇ ಕೆಲಸ ಮಾಡಿದ್ರೆ, ಇನ್ನೂ ಕೆಲವೊಂದು ಮೂಲಭೂತವಾಗಿ ಆಗಬೇಕಾದಂಥ ಕೆಲಸಗಳಿವೆ, ದಯವಿಟ್ಟು ನೀವೇ ಇರ್ರಿ ಅಂತ. ಅದರ ಉದ್ದೇಶ ಹಿಂದೆ ಏನಿದೆ ಅಂದರೆ, ಹೊಸದಾಗಿ ಒಬ್ಬ ಈ ವ್ಯವಸ್ಥೆ ಬಂದಾಗ ಅವನಿಗೆ ಕಲ್ತ್ಕೊಳ್ಳಿಕ್ಕೆ ಬಹುತೇಕ 5 ವರ್ಷ ಬೇಕು. ಅದು ಧಾರವಾಡದಂತಹ ನಿರ್ದೇಶಕರುಗಳ ಮಧ್ಯೆ ಈ ಭಾಗದ ಒಬ್ಬ ವ್ಯಕ್ತಿ ಹೋಗಿ ಕೆಲಸ ಮಾಡಬೇಕು ಅಂದ್ರೆ ಹುಡುಗಾಟಿಕೆ ಅಲ್ಲ. ಅವನಿಗೆ ಅನುಭವವೂ ಇರಬೇಕು, ಜಾಣತನದಿಂದ ಉತ್ತರ ಕೊಡುವಂಥದ್ದು ಇರಬೇಕು. ಆ ದೃಷ್ಟಿಯಿಂದ ಬಹುತೇಕ ಅವರೆಲ್ಲ ಸೇರಿ ಇಲ್ಲ, ಇದೊಂದು ಅವಧಿ ನೀವೇ ಇರ್ರಿ, ಒಂದು ಹಂತಕ್ಕೆ ಬೇಕು ಅಂತ ನನ್ನನ್ನು ವಿನಂತಿಸ್ಕೊಂಡಿದ್ರು. ಅದೇ ಪ್ರಕಾರ ನಾವೆಲ್ಲ ಸೇರಿ ಅವಿರೋಧದ ಪ್ರಕ್ರಿಯೆಯಲ್ಲಿದ್ವಿ. ಮೊನ್ನೆ ಕೂಡ ನಾಮಿನೇಷನ್ಗೆ ಈಗಾಗಲೇ ನೀವು ಹೇಳಿದಾಗೆ 85 ಮತದಾರರಲ್ಲಿ 76 ಜನ ನನ್ನ ಜೊತೆನೇ ಇದ್ದರು ಮತ್ತು ಕೆಲವು ಕಾರ್ಯದರ್ಶಿಗಳು ಕೂಡ ನಮ್ಮ ಜೊತೆ ಬಂದಿದ್ರು. ಅಚಾನಕ್ಕಾಗಿ ಕೊನೆಯ ದಿನ ಒಬ್ಬರ ನಾಮಿನೇಷನ್ ಆಯಿತು, ಸ್ಪರ್ಧೆ ಕೂಡ ಆಯಿತು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದೇನು ತಪ್ಪಂತ ನಾವು ಹೇಳೋದಿಲ್ಲ. ಆದರೆ ಯಾರೇ ಒಬ್ಬ ವ್ಯಕ್ತಿ ಒತ್ತಡಕ್ಕೋ ಅಥವಾ ಬೇರೆ ಯಾವುದಕ್ಕೋ ಮಣಿದು ಈ ಕ್ಷೇತ್ರಕ್ಕೆ ಬಂದರೆ ಕೆಲಸ ಮಾಡೋದು ಕಷ್ಟ. ಆಸಕ್ತಿಯಿಂದ ಬಂದವರಿಗೆ ಇಲ್ಲಿ ಆದ್ಯತೆ ವಿನಃ ಒತ್ತಡಕ್ಕೆ ಮಣಿದು ಬಂದವರಿಗೆ ಬಹುತೇಕ ನಮ್ಮ ಜನ ಅದಕ್ಕೆ ಸಹಕಾರ ಕೊಡೋದಿಲ್ಲ. ತುಂಬ ನೋವಿನಿಂದ ನಾವೆಲ್ಲ ಅಂದ್ಕೊಳ್ತಾ ಇದ್ದೇವೆ, ನಾವೆಲ್ಲ ಸೇರಿ ಓಡಾಡ್ತಿದ್ದೀವಿ. ನಾವೇನು ನಿರೀಕ್ಷೆ ಮಾಡಿದ್ವೋ ಅದರ ವಿರುದ್ಧವಾಗಿ ಕೆಲಸ ನಡೀತಾ ಇದೆ. ಈ ಪಾರದರ್ಶಕವಾದ ವ್ಯವಸ್ಥೆಯಲ್ಲಿ ಏನೇನೋ ಆಮಿಷಗಳು, ಯಾರ್ಯಾರದ್ದೋ ಒತ್ತಡಗಳು, ಹಾಲು ಹಾಕದೇ ಇರೋನು, ಈ ಸೆಕ್ಟರ್ ಮಾಹಿತಿ ಕೂಡ ಇಲ್ಲದವನು ಫೋನ್ ಮಾಡೋದು, ನೆಂಟರು ಇಷ್ಟರು ಯಾರ ಹತ್ರ ಹೇಳಿಸ್ಲಿಕ್ಕೆ ಸಾಧ್ಯ ಇದೆ ಎಲ್ಲರಿಂದ ನನ್ನ ಮತದಾರರಿಗೆ ಒತ್ತಡ ಹಾಕಿಸ್ತಾ ಇದ್ದಾರೆ. ಗೊತ್ತಿದೆ ನಮ್ಗೆ ಇದೇನು ಪ್ರಯೋಜನ ಆಗೋದಿಲ್ಲ ಅಂತ. ಯಾಕೆಂದರೆ ನಾವು ಕಸ ತಿಂದು ಹಾಲು ಕೊಡುವ ತಾಯಿಯ ಮಕ್ಕಳು ನಾವು. ನಮಗೆ ಈ ಎಂಜಲಿನ ಆಸೆ ಯಾವತ್ತೂ ಇಲ್ಲ. ನಾವು ಏನಾದರೂ ಆ ವ್ಯವಸ್ಥೆಗೆ ಹೋದರೆ ಆ ತಾಯಿಗೆ ದ್ರೋಹ ಬಗೆದಾಗೆ ಎನ್ನುವ ಅಂತರಾತ್ಮದ ಸಂಸ್ಕಾರ ನನ್ನ ಮತದಾರರಲ್ಲಿದೆ. ಆ ದೃಷ್ಟಿಯಿಂದ ನಾವು ಇದು ಯಾವುದಕ್ಕೂ ಹೆದರ್ತಾ ಇಲ್ಲ. ಆದರೆ ಇದು ಈ ವ್ಯವಸ್ಥೆಗೆ ಒಳ್ಳೆಯ ಬೆಳವಣಿಗೆ ಅಲ್ಲ. ಸಹಕಾರಿ ವ್ಯವಸ್ಥೆಯಲ್ಲಿ ಹೋಗ್ತಾ ಇರುವಂಥ ನಮಗೆ ಈ ಆಮಿಷಗಳು, ಒತ್ತಡಗಳು ಬಂದಾಗ ಭವಿಷ್ಯದಲ್ಲಿ ಬಹಳ ಕೆಟ್ಟ ಪರಿಣಾಮ ಮಾಡುತ್ತದೆ ಅನ್ನೋ ಒಂದು ನೋವಿನಿಂದ ಇವತ್ತು ನಾನು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ಇಲ್ಲಾಂದ್ರೆ ನಮಗೆ ಇದನ್ನು ಮಾಡುವ ಉದ್ದೇಶ ಇರಲಿಲ್ಲ. ಆದರೆ ಸಾರ್ವತ್ರಿಕವಾಗಿ ಇದರ ಬಗ್ಗೆ ಚರ್ಚೆ ಆಗಬೇಕು ಅನ್ನುವ ದೃಷ್ಟಿಯಿಂದ ನಾನಿವತ್ತು ನಿಮ್ಮ ಎದುರು ಬಂದು ಇದನ್ನೆಲ್ಲ ಇಟ್ಕೊಂಡು ಕೂತಿದ್ದೇನೆ.
ಸುದ್ದಿಗೋಷ್ಠಿಯಲ್ಲಿ ಸಣ್ಣಕೇರಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಪ್ರಸನ್ನ ಹೆಗಡೆ, ದೊಡ್ನಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಉಮೇಶ್ ಹೆಗಡೆ, ಬೊಪ್ನಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಪ್ರಭಾಕರ್ ಹೆಗಡೆ, ಮತ್ತಿಗಾರ್ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಮಂಜುನಾಥ್ ಹೆಗಡೆ, ಕಂಡ್ರಾಜಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ರಾಜೇಶ್ ನಾಯ್ಕ್, ಬೊಮ್ಮನಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಸತೀಶ್ ಗೌಡ ಮುಂತಾದವರು ಇದ್ದರು.
ಮತ್ತು ರೈತರಿಗೆ ಒಂದು ಭಾವನಾತ್ಮಕವಾದ ಸಂಬಂಧ ಇದೆ. ಕಳೆದ 10 ವರ್ಷದಿಂದ ಈ ಸಿರ್ಸಿ ವಿಭಾಗದ KMFದ ನಿರ್ದೇಶಕನಾಗಿ ನನ್ನನ್ನು ಈ ಜನ ಆರಿಸಿ ನನ್ನಿಂದ ಕೆಲಸವನ್ನು ಮಾಡಿಸ್ಕೊಂಡಿದ್ದಾರೆ, ಅಥವಾ ನನ್ನ ಜೊತೆ ಸೇರಿ ನಾವೆಲ್ಲ ಸೇರಿ ಕೆಲಸವನ್ನು ಮಾಡಿದ್ದೇವೆ. ಪ್ರಾಮಾಣಿಕವಾಗಿ ಅಭಿಮಾನದಿಂದ ಕುಟುಂಬದವರು ಎನ್ನುವ ಒಂದು ಸಂಘಟಿತ ವ್ಯವಸ್ಥೆಯಲ್ಲಿ ನಾವೆಲ್ಲ ಇಲ್ಲಿ ಜೋಡಿಸಿಕೊಂಡು ಕೆಲಸ ಮಾಡಿದ್ದೇವೆ. ಆ ಕಾರಣದಿಂದ ಈ ಜಿಲ್ಲೆಯಲ್ಲಿ ಬೇರೆ ತಾಲೂಕುಗಳಿಗೆ ಹೋಲಿಸಿದಾಗ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಿರ್ಸಿ ಅದ್ಭುತವಾದ ಅಭಿವೃದ್ಧಿಯನ್ನು ಮತ್ತು ದೊಡ್ಡ ಪ್ರಮಾಣದಲ್ಲಿ ಹಾಲು ಮತ್ತು ಸಂಘಗಳ ರಚನೆಯಲ್ಲಿ ಮುಂಚೂಣಿಯಲ್ಲಿದೆ. ಸಂಘಟನೆ ಕೂಡ ಅಷ್ಟೇ ವ್ಯವಸ್ಥಿತವಾಗಿ ನಡೀತಾ ಇದೆ. ನಾವು ಗೋಮಾತೆಯ ಮಕ್ಕಳು, ಕಸ ತಿಂದು ಅಮೃತದಂಥ ಹಾಲು ಕೊಡುವಂತಹ ಒಂದು ಪರಂಪರೆಯಲ್ಲಿ ನಾವೆಲ್ಲ ಸೇರಿ ಕೆಲಸ ಮಾಡ್ತಾ ಇರುವಂಥದ್ದು. ಇಲ್ಲಿ ಪಕ್ಷ, ಭೇದ, ಜಾತಿ, ಮತ ಯಾವುದೂ ಇಲ್ಲ. ಆ ಗೋಮಾತೆ ಯಾವುದನ್ನು ನೋಡಿ ಹಾಲು ಕೊಡೋದಿಲ್ಲ. ನಮ್ಮ ಸಂಘ ಕೂಡ ಆ ಕೆಟಗರಿಯಲ್ಲಿ ಹಾಲನ್ನು ಸ್ವೀಕರಿಸುವುದೂ ಇಲ್ಲ. ಇಲ್ಲಿ ಎಲ್ಲರೂ ಸಮಾನರು, ದೊಡ್ಡವರು ಸಣ್ಣವರು, ಯಾವ ಭೇದನೂ ನಮ್ಮ ಮಧ್ಯೆ ಇಲ್ಲ.
ರಾಜ್ಯ ಸರ್ಕಾರ ವಾಲ್ಮೀಕಿ ನಿಗಮದಲ್ಲಿ ಎಸ್ಸಿ ಎಸ್ಟಿ ಸಮುದಾಯದ 187 ಕೋಟಿ ಹಣ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಎಂದು ಆರೋಪಿಸಿ ಜಿಲ್ಲಾದ್ಯಂತ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸುತ್ತಿದ್ದು, ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಕಾಂಗ್ರೆಸ್ ಸರ್ಕಾರ ಅವೈಜ್ಞಾನಿಕ ದರ ಏರಿಕೆ, ಭ್ರಷ್ಟಾಚಾರ ಕುರಿತು ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ದು, ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಕಚೇರಿಗೆ ಮುತ್ತಿಗೆ ಹಾಕಲು ಪ್ರಯತ್ನಿಸಿದ್ದು, ಪೊಲೀಸರು ಪ್ರತಿಭಟನಾಕಾರರನ್ನು ತಡೆದು ಪೊಲೀಸ್ ವಾಹನದಲ್ಲಿ ತುಂಬಿ ಕಾರವಾರ ನಗರ ಠಾಣೆಗೆ ಕರೆತಂದು ಕೆಪಿ ಆಕ್ಟ್ ಪ್ರಕಾರ ಪಿಟಿ ಕೇಸ್ ಹಾಕಿ ಕಾರ್ಯಕರ್ತರನ್ನು ಬಿಟ್ಟು ಕಳುಹಿಸಿದರು.
ಎಷ್ಟು ಹಣ ದುರ್ಬಳಕೆ ಮಾಡಿಕೊಂಡಂತ ಸಿದ್ದರಾಮಯ್ಯ! ಅಯ್ಯಯ್ಯೋ ಅಯ್ಯಯ್ಯೋ! 187 ಕೋಟಿ ಹಣ ನುಂಗಿ ನೀರು ಕುಡಿದಂತ ಭ್ರಷ್ಟ ಸರ್ಕಾರ! ಬೋಲೋ ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ! ಬೋಲೋ ಭಾರತ್ ಮಾತಾ! ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ! ಭ್ರಷ್ಟ ಮುಖ್ಯಮಂತ್ರಿ. ಏನ್ ಬಿಟ್ಟಿದ್ದೇವೆ ಅದನ್ನೆಲ್ಲ ಹೈಕ್ ಮಾಡ್ಬೇಕು ಅನ್ನೋದೇ ಇವರ ಚಿಂತನೆ ಆಗಿದೆ. ಒಂದು ಉತ್ತಾರ ತಗೊಳ್ಳೋದು ಕಷ್ಟ ಆಗಿದೆ ಸರ್. ಉತ್ತಾರಕ್ಕಿರುವಂತ ಒಂದು ಪಹಣಿ ಪತ್ರಿಕೆ ರೈತರು ತಗೊಳ್ಳುವಂತ ಹಣವನ್ನು ಸಹ ತಾವು ಏರಿಸಿದ್ದೀರಲ್ಲ. ನೋಂದಣಿ ಕ್ರಮ ನಿಮ್ಮ ವ್ಯವಸ್ಥೆ ಭ್ರಷ್ಟದಿಂದ ಕೂಡಿದೆ. ಒಂದು ವರ್ಷದಲ್ಲಿ ನಿಮ್ಮ ಆಡಳಿತಕ್ಕೆ ರಾಜ್ಯದಲ್ಲಿರುವ ಜನರು ಯಾಕಾರ ಇವ್ರಿಗೆ ಸರ್ಕಾರ ನಡೆಸಲಿಕ್ಕೆ ನಾವು ಅನುಮತಿ ಕೊಟ್ಟಿವಿ? ಚಾಲು ಮಾಡ್ರಿ. ದಯವಿಟ್ಟು ವಿನಂತಿ ಮಾಡ್ಕೊಳ್ತಾ ಇದ್ದೇವೆ ಸಿದ್ದರಾಮಯ್ಯನವರೇ, ನೀವು ವಿಶೇಷವಾಗಿ ಸ್ವಶಿಸ್ತರಿಗೆ SC ST ಜನಾಂಗಕ್ಕೆ ನೀವು ಅನ್ಯಾಯ ಮಾಡ್ತಾ ಇದ್ದೀರಿ. ನಿಮ್ಮ ಸರ್ಕಾರ ಅಭಿವೃದ್ಧಿಗೆ ಹಣ ಹಾಕ್ಲಿಕ್ಕೆ ಆಗ್ತಾ ಇಲ್ಲ. ಪಾಟ್ ಹೋಲ್ ತುಂಬುವಂತ ಒಂದು ವ್ಯಯದಾನ ತಮ್ಮಲ್ಲಿಲ್ಲ. ರಸ್ತೆಗಳು ನಡಿಲಿಕ್ಕೆ, ಸಂಚಾರ ಮಾಡ್ಲಿಕ್ಕೆ ವಾಹನ. ಮಾನ್ಯರೇ, SC ST ಮತ್ತು ಹಿಂದುಳಿದ ವರ್ಗಗಳ ಇಲಾಖೆಯಿಂದ ನಡೀತಿರುವಂತಹ ಹಾಸ್ಟೆಲ್ಗಳಲ್ಲಿ ಅನ್ನ ಸಹ ಕೊಡ್ಲಿಕ್ಕೆ ಅಕ್ಕಿ ಸಹ ಬೇರೆ ಕಡೆಯಿಂದ ಎರವಲು ತಂದು ನೀವು ಹಾಸ್ಟೆಲ್ ನಡೆಸುವಂತ ದುಸ್ಥಿತಿಗೆ ನೀವು ಬಂದಿದ್ದೀರಿ. ನಿಮ್ ಸರ್ಕಾರಕ್ಕೆ ನಾಚಿಕೆ ಆಗ್ಬೇಕು. ನಿಮ್ಮ ಸರ್ಕಾರ ಆಡಳಿತ ಕೊಡುವಲ್ಲಿ ವಿಫಲ ಆಗ್ತಾ ಇದೆ. ಇನ್ನು ಬರುವಂತ ಮುಂದಿನ ದಿನದಲ್ಲಿ ನೌಕರರ ಪಗಾರ ತಗೊಳ್ಳುವಂತ ಕಷ್ಟದ ದಿನಗಳು ನಮ್ಮ ಮುಂದೆ ಎದುರಾಗ್ತಾ ಇದ್ದವು. ಇಂಥ ಸನ್ನಿವೇಶದಲ್ಲಿ ಪ್ರತಿಯೊಬ್ಬರು ಪಕ್ಷಾತೀತವಾಗಿ ನಾವೆಲ್ಲ ನಿಮ್ಮ ಸರ್ಕಾರವನ್ನ, ನಿಮ್ಮ ಆಡಳಿತವನ್ನ, ನಿಮ್ಮ ಆಡಳಿತದ ವೈಖರ್ಯವನ್ನ ನಾವು ಧಿಕ್ಕರಿಸ್ತಾ ಇದ್ದೇವೆ.
ನಗರ ಠಾಣೆ ಪೊಲೀಸರು ಅಕ್ರಮ ಗಾಂಜಾ ಸಾಗಾಟ, ಮಾರಾಟ ಮತ್ತು ಸೇವನೆ ಮಾಡುವವರ ಮೇಲೆ ದಾಳಿ ಮುಂದುವರೆಸಿದ್ದು, ಗಾಂಜಾ ಸೇವನೆ ಮಾಡುತ್ತಿದ್ದ ಇಬ್ಬರನ್ನು ಬಂಧಿಸಿದ್ದಾರೆ. ಮುರುಡೇಶ್ವರ ಕಾಲೋನಿ ಹತ್ತಿರ ಗಾಂಜಾ ಸೇವನೆ ಮಾಡಿ ಅಮಲಿನಲ್ಲಿದ್ದ ಮಾರುತಿ ಗಲ್ಲಿಯ ನಾಗರಾಜ್ ರಾಜು ಹರಿಜನ್ ಮತ್ತು ದೇವಿಕೆರೆ ಸಮೀಪದ ಕೋರ್ಟ್ ರಸ್ತೆಯ ವಿನಯ್ ಗಣಪತಿ ಹರಿಜನ್ ಬಂಧಿತ ವ್ಯಕ್ತಿಗಳು. ಗಾಂಜಾ ಸೇವನೆ ಮಾಡಿರುವ ಅನುಮಾನದ ಮೇಲೆ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಲಾಗಿತ್ತು. ಗಾಂಜಾ ಸೇವನೆ ಮಾಡಿರುವುದು ದೃಢಪಟ್ಟಿದ್ದು, ಇಬ್ಬರ ವಿರುದ್ಧ ಶಿರಸಿ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಡಿಎಸ್ಪಿ ಗಣೇಶ್ ಕೆಎಲ್, ವೃತ್ತ ನಿರೀಕ್ಷಕ ಶಶಿಕಾಂತ್ ವರ್ಮಾ ಮಾರ್ಗದರ್ಶನದಲ್ಲಿ ನಗರ ಠಾಣೆಯ ಪಿಎಸ್ಐ ನಾಗಪ್ಪ ಬಿ ನೇತೃತ್ವದಲ್ಲಿ ಸಿಬ್ಬಂದಿಗಳಾದ ಹನುಮಂತ್ ಕಬಾಡಿ, ಪ್ರಶಾಂತ್ ಪಾವಸ್ಕರ್, ನಾಗಪ್ಪ ಲಮಾಣಿ, ಸದ್ದಂ ಹುಸೇನ್, ಮಂಜುನಾಥ್ ಕಾಶಿಕೋವಿ, ಪ್ರವೀಣ್ ಎನ್ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು.